ನಾನು ರಫೀಕ್ ಎಸ್ ಪುಣೇಕರ್, ಈ ಸಂಘಟನೆಯ ಸಂಸ್ಥಾಪಕ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕಾರ್ಯ ತೊಂಬತ್ತೇಳರಾಗ ಈ ಸಂಘಟನೆಯನ್ನು ರಚನೆ ಮಾಡಿ ಮಾಡಿದ್ದು. ಇವರು ಶಾಂತಯ್ಯ ಹಿರೇಮಠ್ ಹಿರೇಮಠ ಅಂಥೇಳಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಈ ಕಾರ್ಯಕ್ರಮದ ಅಧ್ಯಕ್ಷ ಅಧ್ಯಕ್ಷತೆಯನ್ನು ನಮ್ಮ ಅಬ್ದುಲ್ ಅಜೀಜ್ ಬಾಗೇವಾಡಿ ಅವರಿದ್ದಾರೆ. ಮತ್ತು ಸುಹಾಗ ಮಂಟಪ್ ಸುಹೇಲ್ ಇಂಡಿಕರ್ ಇವರು ಇದ್ದಾರೆ. ಮತ್ತು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಅಂತೇಳಿ ನಮ್ಮ ಅಜಿತ್ ಹಾಲಾಯತ್ ಅವರು ಇದ್ದಾರೆ. ತನ್ವೀರ್ ಸೋಲಾಪುರ್ ತನ್ವೀರ್ ಸೋಲಾಪುರ್ ವಶೀಂ ಕೊಡೇಕಲ್. ಅಷ್ಟೇ ಅಲ್ಲ, ನಮ್ಮಲ್ಲಿ ಇವರು ನನ್ನ ಜಿಲ್ಲಾ ಬಿಜಾಪುರ ಜಿಲ್ಲಾ ಮಂಟಪ ಮೈಕ್ ಲೈಟ್ ಮತ್ತು ಫ್ಲವರ್ ಡೆಕೋರೇಟರ್ ಮಾಲೀಕರ ಸಂಘದ ವತಿಯಿಂದ ತಮಗೆಲ್ಲರಿಗೆ ಮೊದಲ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ದಿವಸ ನಾವು ನಿಮಗೆ ಒಂದು ಸಂದರ್ಶನಕ್ಕೋಸ್ಕರ ನಾವು ಕರೆದಿದ್ದೀವಿ. ಯಾಕಂತ ಹೇಳಿದ್ರೆ, ನಾವು ಬಿಜಾಪುರ ಜಿಲ್ಲೆಯಲ್ಲಿ ಹದಿನೈದು ಮತ್ತು ಹದಿನಾರನೇ ತಾರೀಕಿನಂದು, ಇದೇ ಬರುವಂಥ ತಾರೀಕಿನಂದು ನಾವು ಏನದ ಅಂತ ಹೇಳಿದ್ರೆ, ನಮ್ಮ ಜಿಲ್ಲಾ ಸಂಘಟನೆಯ ಇಪ್ಪತ್ತೆಂಟನೇ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೋಸ್ಕರವಾಗಿ ತಮ್ಮ ಮಾಧ್ಯಮದ ಮುಖಾಂತರ ಬಿಜಾಪುರ ಜಿಲ್ಲೆಯಲ್ಲಿ ಹಾಗೂ ಉತ್ತರ ಕರ್ನಾಟಕದ ಎಲ್ಲ ಕಡೆ, ಅಂದರೆ ದಕ್ಷಿಣದಲ್ಲಿ ಹೇಳುವಂಥದ್ದು ಏನಿಲ್ಲ. ಯಾಕೆ ಯಾಕಂದರೆ ಮೊನ್ನೆ ಅಲ್ಲಿ ನಮ್ಮದು ರಾಜ್ಯ ಮಟ್ಟದ ಒಂದು ಸಮಾವೇಶ ಆಗ್ಯದ, ಕೆಲವು ಜನ ಬಂದಿದ್ದಿಲ್ಲ. ಅವ್ರಿಗೆ ಅವ್ರಿಗೋಸ್ಕರವಾಗಿ ಈ ಒಂದು ಸಮ್ಮೇಳನವನ್ನು ಇಟ್ಕೊಂಡಿದ್ದೀವಿ. ಎಲ್ಲರಿಗೂ ಕರೆಯುವಂಥ ಒಂದು ಉದ್ದೇಶದಿಂದ ಈ ಒಂದು ಸ ಬೃಹತ್ ಸಮಾವೇಶ ಮಾಡಬೇಕು, ವಾರ್ಷಿಕ ಸ್ನೇಹ ಸಮ್ಮೇಳನ ನಡೆಸಬೇಕಂಥೇಳಿ ವಿಚಾರ ಮಾಡಿ ನಾವೆಲ್ಲರೂ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳಲ್ಲಿ ಎಲ್ಲರೂ ಸೇರಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಬೇಕಂಥೇಳಿ ನಾವು ನಿರ್ಧರಿಸಿ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಿಮ್ಗೆ ಒಂದು ವಿಶೇಷವಾಗಿ ಹೇಳಬೇಕಂತ ಹೇಳಿದ್ರೆ, ನಾವು ಮೊದಲು ನಮ್ಮ ಸಂಘಟನೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಬೇಕಂತ ವಿಚಾರ ಮಾಡಿದ್ದೇನೆ. ಮೊದಲು ಏನದ ಅಂತ ಹೇಳಿದ್ರೆ, ನಾವು ಎಲ್ಲರೂ ಅಸಂಘಟಿತರಿದ್ದೀವಿ. ಒಟ್ಟು ಸಂಘಟನೆ ಇದ್ದಿದ್ದಿಲ್ಲ ನಮ್ಮ ಬಿಜಾಪುರ್ನಲ್ಲಿ. ನಮಗೆ ಸಾಕಷ್ಟು ತೊಂದರೆಗಳಾಕಿದ್ದು, ಆದರೆ ಸಂಘ ಸಂಘಟನೆ ಇರಲಾರ್ದಕ್ಕೆ ಅವು ಸಮಸ್ಯೆಗಳನ್ನು ಬಗೆಹರಿಸೋದು ನಮಗೆ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು. ಭಾಳ ಭಾಳ ಅಂದರೆ ಭಾಳ ಕಷ್ಟ ಆಗ್ತಿತ್ತು. ಅದಕ್ಕೋಸ್ಕರವಾಗಿ ಏನದ ಅಂತ ಹೇಳಿದ್ರೆ, ನಾವು ಸಾವಿರದ ಒಂಬೈನೂರ ತೊಂಬತ್ತೇಳರಾಗ ಬಿಜಾಪುರ ಜಿಲ್ಲಾ ಮಂಟಪ ಮಾಲೀಕರ ಸಂಘ ಅಂಥೇಳಿ ರಿಜಿಸ್ಟ್ರೇಷನ್ ಮಾಡಿಸಿ ನಾವು ಒಂದು ಸಂಘಟನೆಯನ್ನು ಪ್ರಾರಂಭಿಸಿದೆವು. ಅವತ್ತಿನಿಂದ ಹಿಡಿದು ಇಲ್ಲಿವರೆಗೆ ನಾವು ಪ್ರತಿ ವರ್ಷ ವಾರ್ಷಿಕ ಸ್ನೇಹ ಸಮ್ಮೇಳನ ಅಂದ ನಾವು ಮಾಡ್ಕೋತ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ವರ್ಷಕ್ಕೆ ಒಂದು ಸಲ ಆದರೆ ಯಾಕಾಗೋಲ್ಲ, ಯಾಕೆ ನಮ್ಮ ಎಲ್ಲ ಜನರಿಗೆ ಸೇರಿಸಬೇಕು, ಎಲ್ಲರಿಗೂ ಒಂದುಗೂಡಿಸಬೇಕು, ಎಲ್ಲರೂ ತಮ್ಮ ತಮ್ಮ ಸಮಸ್ಯೆಗಳನ್ನು ಎಲ್ಲರ ಮುಂದೆ ಹೇಳ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡೋದಕ್ಕೋಸ್ಕರ ಈ ಸಮ್ಮೇಳನಗಳನ್ನು ನಾವು ಹಮ್ಮಿಕೊ ಹಮ್ ಹಮ್ ಹಮ್ಮಿಕೋತ ಬಂದಿದ್ದೇವೆ. ಇದಕ್ಕಿಂತ ಮುಂಚೆ ನಾವೇನದ ಅಂತ ಹೇಳಿದ್ರೆ, ಪ್ರತಿ ವರ್ಷ ಮೊದಲು ಕ್ರೀಡೆ ಕೆ ಇದು ಜಿಲ್ಲಾ ಮಟ್ಟದಲ್ಲಿ ಕ್ರೀಡೆಗಳನ್ನು ನಡೆಸ್ತಿದ್ದೀವಿ. ಅಲ್ಲಿ ಅಷ್ಟೇ ಅಲ್ಲದೆ ಸಂಗೀತ ಸ್ಪರ್ಧೆಗಳನ್ನು ಮಾಡಿದ್ದೀವಿ. ಮತ್ತು ನಮ್ಮ ದನ್ ನಮ್ಮ ಉದ್ಯೋಗ ಸೇವಾ ವೃತ್ತಿಯಾಗಿರೋದ್ರಿಂದ ಜನರಿಗೆ ಜ ಒಂದು ಇದು ಅನುಕೂಲ ಆಗಲಿ ಬಡ ಜನರಿಗೆ ಅಂಥೇಳಿ ನಾವು ಸಾಮೂಹಿಕ ವಿವಾಹಗಳನ್ನು ಸಹ ನೆರವೇರಿಸಿದೆವು. ಒಂದೇ ವೇದಿಕೆಯ ಮೇಲೆ ಜಾತಿ ಮತ ಪಂಥ ಭೇದಗಳನ್ನು ಯಾವುದೂ ಇರಲಾರ್ದ ಒಂದೇ ವೇದಿಕೆಯ ಮೇಲೆ ಅದಂದರೆ ಹಿಂದೂ ಮುಸಲ್ಮಾನರ ಮದುವೆಗಳನ್ನು ಸಹ ನಾವು ಮೂರು ಸಲ ನೆರವೇರಿಸಿಕೊಟ್ಟಿವಿ. ಅದೇ ರೀತಿಯಾಗಿ ಇನ್ನೇನದ ಅಂತ ಹೇಳಿದ್ರೆ, ಇನ್ನು ಬರುವಂಥ ದಿವಸಗಳೊಳಗೆ ನಾವು ಏನದ ಅಂತ ಹೇಳಿದ್ರೆ ನಮ್ಮ ಜನರಿಗೆ ಅನುಕೂಲ ಆಗಬೇಕು. ನಮ್ಮ ಜನರಿಗೆ ಏನದ ಅಂತ ಹೇಳಿದ್ರೆ ಎಲ್ಲ ರೀತಿಯಿಂದ ಮಟೀರಿಯಲ್ಗಳು ಸಿಗಬೇಕು. ಅವರಿಗೆ ಕೆಲವೊಂದು ಕಡೆ ಒಂದು ಒಂದು ಊರಿಗೆ ಹೋದರೆ ಒಂದೊಂದು ಊರಾಗ ಒಂದೊಂದೇ ಅಂಗಡಿ ಎಲ್ಲೋ ಒಂದೊಂದು ದಿಕ್ಕಿಗೆ ಇರ್ತಾವೆ. ಅಲ್ಲಿ ಹೋಗಿ ನೋಡಲಿಕ್ಕೆ ಮತ್ತು ವಿಚಾರ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಂಥೇಳಿ ಏನದ ಅಂತ ಹೇಳಿದ್ರೆ ನಾವು ಎಲ್ಲ ಇಲ್ಲೇ ಒಂದು ಕಡೆ ನಾವು ಕರೆಸಿ ಅವ್ರಿಗೆ ಏನದ ಆ ಸಾಮಾನುಗಳನ್ನು ಸಿಗುವಂಥದ್ದೊಂದು ವ್ಯವಸ್ಥೆಯನ್ನು ಸಹ ಈ ಈ ಸಮಾವೇಶ ಒಳಗೆ ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ಏನದ ಅಂತ ಹೇಳಿದ್ರೆ ನಾವು ಅವರಿಗೆಲ್ಲ ಇಲ್ಲಿ ಬಂದ್ರೆ ತಮ್ಮ ಒಂದು ನಾವು ನಮ್ಮವರು ನಾವು ಹ್ಯಾಂಗೆ ಬದುಕಬೇಕು, ನಾವು ಹ್ಯಾಂಗೆ ನಾವು ದಂಧೆ ಮಾಡಬೇಕು, ನಾವು ಯಾವ ಥರ ಇದನ್ನು ಇದು ನಮ್ಮ ವೃತ್ತಿ ಒಳಗೆ ನಮ್ಮ ಬಿಸ್ನೆಸ್ ಒಳಗೆ ಯಾವ ರೀತಿಯನ್ನು ನಾವು ಬದಲಾವಣೆಗಳನ್ನು ತರಬೇಕು, ಯಾವ ಥರ ನಾವು ಹೊಸ ಹೊಸ ಐಟಮ್ಗಳನ್ನು ನಮ್ಮಲ್ಲಿ ತಗೊಂಡು ಬಂದು ಗ್ರಾಹಕರಿಗೆ ನಾವು ಸೇವೆ ಮಾಡುವುದನ್ನು ಮಾಡುವುದರಿಂದ ಮಾಡುವುದನ್ನು ಮಾಡೋದು ಇದರಲ್ಲಿ ಇಲ್ಲಿ ನಾವು ಕಲಿತೀವಿ ಎಲ್ಲರೂ ಬಂದು. ಯಾಕಂತ ಹೇಳಿದ್ರೆ ಒಂದೇ ಕಡೆ ಎಲ್ಲ ಒಂದು ಈ ಇವ ಈ ನಾಳೆ ನಡೆಯುವಂಥ ಒಂದು ಸಮ್ಮೇಳನದೊಳಗೆ ಸುಮಾರು ಒಂದು ಅರವತ್ತು ಸ್ಟಾಲ್ ನಮ್ಮಲ್ಲಿ ಬರ್ತಾ ಇದೆ. ಅರವತ್ತು ಅಂಗಡಿಗಳು ನಮ್ಮಲ್ಲಿ ಬರ್ತಾವ್ರು, ಬರ ಬರಾಕತ್ತಾವ. ಇಲ್ಲಿ ಏನಂತೇಳಿ ತಮ್ಮ ಪ್ರತಿಯೊಂದು ವಸ್ತುಗಳನ್ನು ಅವರು ಪ್ರದರ್ಶಿಸ್ತಾರೆ. ಇದು ಯಾವ ಥರ ಈ ಥರ ಕೆಲಸ ಮಾಡ್ತದೆ, ಈ ಥರ ಮಾಡ್ತದೆ, ಸೌಂಡ್ ಈ ಥರ, ಡೆಕೋರೇಷನ್ ಈ ಥರ, ಇದು ಎಲ್ಲ ನಮ್ಮ ಜನರಿಗೆ ಅನುಕೂಲ ಆಗು ಆಗಲಿ ಅಂಥೇಳಿ ಇದೇ ಒಂದು ದೊಡ್ಡ ನಮ್ಮದು ಉದ್ದೇಶ. ಮತ್ತು ಇನ್ನೊಂದು ಏನದ ಅಂತ ಹೇಳಿದ್ರೆ, ನಮ್ಮ ನಾವು ಇಷ್ಟು ದಿವಸ ನಾವು ಸಂಘಟನೆ ಮಾ ಇದು ಸಮ್ಮೇಳನ ಮಾಡೋದು ಉದ್ದೇಶ ಇನ್ನೊಂದು ಏನಂತ ಹೇಳಿದ್ರೆ, ನಮಗೆ ಈ ಸಮ್ಮೇಳನ ಮಾಡಿ ನಾವು ಸರ್ಕಾರಕ್ಕೆ ಕೆಲವೊಂದು ವಿನಂತಿಗಳನ್ನು ಕೇಳ್ಕೊತೇ ಬಂದೀವಿ. ಆದರೆ ಇಲ್ಲಿ ತನಕ ನಮ್ಗೆ ಯಾವ ಸರ್ಕಾರದಿಂದ ಯಾವುದೇ ರೀತಿಯ ಸಹಾಯ ಸೌಲಭ್ಯ ಸಿಕ್ಕಿಲ್ಲ. ಅದಕ್ಕೋಸ್ಕರವಾಗಿ ಇವತ್ತಿಲ್ಲ ನಾಳೆ ಆದರೂ ನಮಗೇನದ ಅಂತ ಹೇಳಿದ್ರೆ ಸರ್ಕಾರ ನಮ್ಮ ಮೇಲೆ ಕಣ್ಣು ತೆರೆದು ನಮ್ಮ ಒಂದು ಸಂಘಟನೆಗೆ ಸರ್ಕಾರದಿಂದ ಆಗುವಂಥ ಸೌಲಭ್ಯಗಳನ್ನು ದೊರಕಿಸಿ ದೊರಕಿಸಿ ಕೊಡ್ತಾರೆ ಅನ್ನುವುದಂಥ ಒಂದು ನಮ್ಮ ಹಾಂ, ಭರವಸೆ ಅದ ಇವತ್ತಿಲ್ಲ ನಾಳೆ. ಆದರೆ ಇಷ್ಟು ದಿವಸ ಇಪ್ಪತ್ತೆಂಟು ವರ್ಷ ಆದರೂ ನಾವು ಇಲ್ಲಿವರೆಗೆ ನಾವು ಏನದ ಅಂತೇಳಿ ಸಾಕಷ್ಟು ಕೇಳ್ಕೊತ ಬಂದೀವಿ. ಮೊದಲು ನಮಗೇನದ ಅಂತ ಹೇಳಿದ್ರೆ ಸರ್ವಿಸ್ ಟ್ಯಾಕ್ಸ್ ಹಾಕಿದರು, ಸರ್ವಿಸ್ ಟ್ಯಾಕ್ಸ್ ಹಾಕಿದರು. ಅವಾಗಿಂದ ಹಿಡಿದ ಕೇಸಿನ ನಂತರ ಇದನ್ನು ಜಿ ಎಸ್ ಟಿ ಹಾಕಾಕತ್ತಾರೆ. ಈಗ ಇನ್ ಮ್ಯಾಗ ಏನದ ಅಂತೇಳಿ ಎಕ್ಸಿಮ್ಷನ್ ಏನದ ಇಪ್ಪತ್ತು ಲಕ್ಷ ತನಕ ಕೊಟ್ಟಿದ್ದಾರೆ ಅವ್ರು ನಮಗೆ. ಬರುವಂಥ ದಿನ ದಿನಗಳೊಳಗೆ ನಮಗೇನದ ಅಂತ ಹೇಳಿದ್ರೆ ಈ ಇಪ್ಪತ್ತು ಲಕ್ಷದಿಂದ ನಲ್ವತ್ತು ಲಕ್ಷ ಎಕ್ಸಿಮ್ಷನ್, ವಾರ್ಷಿಕ ಎಕ್ಸಿಮ್ಷನ್ ಏನದ ನಲ್ವತ್ತು ಲಕ್ಷ ಬೇಡಿಕೆ ಅದ ನಮ್ಮ ಸರ್ಕಾರದಿಂದ. ಅದೊಂದು ಮಾಡಬೇಕನ್ನುವಂಥ ಉದ್ದೇಶದ. ಮತ್ತು ಒಂದು ಅದನ್ನು ಮತ್ತು ಇನ್ನೊಂದು ನಮಗಿಲ್ಲಿ ಸಿಟಿ ಒಳಗೆ ನಮ್ಮ ಒಂದು ಭವನಗೋಸ್ಕರ, ಅಂದರೆ ಇದು ಕಲ್ಯಾಣ ಮಂಟಪಕ್ಕೋಸ್ಕರ ಒಂದು ಜಾಗ ಕೊಡ್ಲಿಕ್ಕೆ ಇದು ಬೇ ಕೊಡ್ಲಿ ಜಾಗ ಬೇಕಂಥೇಳಿ ಬೇಡಿಕೆ ಅದ. ಅಂದ್ರೆ ಸ್ಥಳಾವಕಾಶ ಮಾಡಿ ಕೊಡ್ರಿ ಅನ್ನುವಂಥ ಬೇಡಿಕೆ ಅದ. ನಾವು ಅದಕ್ಕೆ ಏನದ ಅದಕ್ಕೆ ಅದಕ್ಕೆ ಬರುವಂಥ ಖರ್ಚು ಏನದ ನಾವು ಕೊಡ್ತೀವಿ. ಅದಕ್ಕೆ ಸಿಟಿ ಒಳಗೆ ನಮಗೇನದ ಒಂದು ಜಾಗ ಕೊಟ್ಟರೆ ಒಳ್ಳೇದಾಗ್ತದೆ. ಆ ನಂತರ ನಮಗೇನದ ಅಂತೇಳಿದ್ರೆ ನಮ್ಮ ಗೋಡೌನ್ಗಳು ಸಿಟಿ ಒಳಗೆ ಸಣ್ಣ ಸಣ್ಣ ಅದಾವೆ, ಒಂದು ಹತ್ತು ಬೈ ಇಪ್ಪತ್ತು, ಇಪ್ಪತ್ತು ಬೈ ಮೂವತ್ತು ಈ ಥರ ಅದಾವೆ. ಅದು ನಮ್ಗೆ ಸಾಕಾಗುವುದಿಲ್ಲ. ಈ ಅದ್ರಗೋಸ್ಕರವಾಗಿ ನಮಗೆ ಸಿಟಿ ಹೊರಗೆ ಏನದ ಈ ಎ ಪಿ ಎಮ್ ಸಿ ಥರ ನಮ್ಮ ಗೋಡೌನ್ಗಳು ವ್ಯವಸ್ಥೆ ಒಂದು ಸ್ವಲ್ಪ ಸರ್ಕಾರದಿಂದ ಆದರೆ ಒಂದೇ ಕಡೆ ನಮಗೆ ಒಳ್ಳೇದಾಗ್ತದೆ ಅನ್ನುವಂಥ ಒಂದು ಉದ್ದೇಶದಿಂದ ಇದೇ ಒಂದು ಸಂದೇಶ ಸರ್ಕಾರಕ್ಕೆ ಏನದ ಅಂತ ಹೇಳಿದ್ರೆ ಮಾಧ್ಯಮ ಮಾಧ್ಯಮದವರಿಗೆ ಮಾಧ್ಯಮದವರ ಮುಖಾಂತರ ಒಂದು ಸರ್ಕಾರಕ್ಕೆ ನಾವು ತಿಳಿಸಬೇಕನ್ನುವಂಥ ನಮ್ಮದು ಒಂದು ಅಭಿಪ್ರಾಯ. ಇದು ತಮ್ಮ ಮಾಧ್ಯಮದ ಮುಖಾಂತರ ನೀವು ಅವ್ರಿಗೆ ಏನದ ಅಂತ ಹೇಳಿದ್ರೆ ತಿಳಿಸ್ತೀರಿ ಅಂಥೇಳಿ ನಮ್ಗೆ ಒಂದು ಇದು ಐತಿ. ಈಗ ದಿನಾಂಕ ಹದಿನೈದು ತಾರೀಕಿನಂದು ಬೆಳಗ್ಗೆ ಹತ್ತು ಗಂಟೆಗೆ ನಾವು ಮೆರವಣಿಗೆಯಿಂದ ಪ್ರಾರಂಭ ಮಾಡ್ತೀವಿ. ಅಂದರೆ ಇಲ್ಲಿ ನಮ್ಮ ಸರ್ಕಲ್ ಅದಲ್ರಿ, ವಿಶ್ವೇಶ್ವರ ಸರ್ಕಲ್ದಿಂದ ಕನ್ನಾರ್ ಹಾಲ್ವರೆಗೆ ಮೆರವಣಿಗೆ ಮುಖಾಂತರ ಇಲ್ಲಿ ನಮ್ಮ ಕಾರ್ಯಕ್ರಮದ ಜಾಗ ಸ್ಥಳದವರೆಗೆ ಮೊದಲು ಮೆರವಣಿಗೆ ಮುಖಾಂತರ, ಅಂದರೆ ನಾಡದೇವಿಯ ಒಂದು ಭಾವಚಿತ್ರದೊಂದಿಗೆ ನಾವೇನದ ಅಂತೇಳಿ ಪ್ರೊಸೆಷನ್ ಮಾಡ್ಕೊಂಡು ಇಲ್ಲಿ ಬರ್ತೀವಿ. ಬಂದ ನಂತರ ಈ ಮಳಿಗೆಗಳ ಒಂದು ಉದ್ಘಾಟನೆ ಕಾರ್ಯಕ್ರಮ ಆಗ್ತದೆ. ತದನಂತರ ಊಟ ಊಟದ ಊಟಕ್ಕಾಗಿ ಒಂದು ಸ್ವಲ್ಪ ಟೈಮ್ ಕೊಡ್ತಾ ಇದ್ದೇವೆ. ನಂತರ ಸಾಯಂಕಾಲ ನಾಲ್ಕು ಗಂಟೆಗೆ ಇದು ನಮ್ಮದು ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭ ಆಗ್ತದೆ. ಅದರಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸೋರು ಶ್ರೀ ಶಿವಪ್ರಕಾಶ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಅಲ್ ಹಜ್ ಸೈಯದ್ ಮೊಹಮ್ಮದ್ ತನ್ವೀರ್ ಪೀರಾ ಹಾಶ್ಮಿ ಇವರು ಏನದ ಅಂತೇಳಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದರೊಳಗೆ ಅಧ್ಯಕ್ಷರಾಗಿ ನಮ್ಮ ಮೆಹಬೂಬ್ ಮುಲ್ಲಾ ಹಾಗೂ ಗುಂಡಯ್ಯ ಸ್ವಾಮಿ ಹಿರೇಮಠ ಅವರು ನಡಿ ಮಾಡ್ತಾ ಇದ್ದಾರೆ. ಉದ್ಘಾಟಕರಂತ ಹೇಳಿ ಶ್ರೀ ಸುನೀಲ್ ಗೌಡ ಬಿ ಪಾಟೀಲ್ ಹಾಗೂ ಶ್ರೀ ಶಿವಾನಂದ ಎಸ್ ಪಾಟೀಲ್, ಅಬ್ದುಲ್ ಹಮೀದ್ ಮುಷ್ರೀಫ್ ಇವರು ಏನದ ಅಂತ ಹೇಳಿದ್ರೆ ಮುಖ್ಯ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳೆಂದು ಆ, ಅಬ್ದುಲ್ ಕರೀಂ ಅತ್ತಾರ್, ಆರ್ ಲಕ್ಷ್ಮಣ, ಆ, ಶ್ರೀ ಅಲ್ ಹಜ್ ಎಜಾಜ್ ಅಹಮದ್ ಗುಡಿಗೇರಿ, ಅಬ್ದುಲ್ ಅಜೀಜ್ ಎಚ್ ಢಾಲಾಯತ್, ಆ, ಹಾರೂನ್ ರಶೀದ್ ಮಾಶಾಳ್ಕರ್, ರಫೀಕ್ ಪುಣೇಕರ್, ಇಮ್ತಿಯಾಜ್ ಮೋಟಾ, ಶಾಂತಯ್ಯ ಹಿರೇಮಠ, ಆ, ಜ್ಞಾನೇಶ್ವರಿ ಎಚ್ ಪಂಡಿತ್ ಹಾಗೂ ಶ್ರೀ ಆ, ಶ್ರೀಕಾಂತ್ ಕುಂದನ್ಗಾರ್ ಹಾಗೂ ರಾಜು ಬಿಜ್ಜರ್ಗಿಯವರು ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ತದನಂತರ ಆ, ಮ್, ಅದೇ ದಿವಸ ರಾತ್ರಿ ಮನೋರಂಜನೆಗೆಂದು ಆರ್ಕೆಸ್ಟ್ರಾ ಒಂದು ನೆರವು ನೆರವೇರಿಸ್ತಾ ಇದ್ದೇವೆ, ಮ- ಮಾಡ್ತಾ ಇದ್ದೇವೆ. ಅಂದರೆ ಬಂದ ಜನರಿಗೆ ಬೇಸರ ಆಗಬಾರ್ದು. ಅದೇ ದಿವಸ ಏನದ ಅಂತ ಹೇಳಿದ್ರೆ ರಾತ್ರಿ ಮನೋರಂಜನೆ ಕಾರ್ಯಕ್ರಮ ಸಹಿತ ಆ, ನಮ್ಮ ಹುಸೇನ್ ಪುಣೇಕರ್ ಇವರು ನಡೆಸಿಕೊಡ್ತಾ ಇದ್ದಾರೆ. ಮತ್ತು ಮರುದಿವಸ ಬೆಳಗ್ಗೆ ಆ, ಆ, ಉ- ಅಲ್ಪೋಪಹಾರ ಆದ ನಂತರ ಮುಂದೆ ಆ, ಇದು ಆ, ನಮ್ಮ ಡಿಸ್ಟಿಕ್ ಒಳಗೆ ಮತ್ತು ಯಾವುದೇ ಜಿಲ್ಲೆ ಒಳಗೆ ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳುವ ಸಂಬಂಧ ಏನದಂತ ಎಲ್ಲ ಜಿಲ್ಲಾಧ್ಯಕ್ಷರು, ಕಾರ್ಯದರ್ಶಿಗಳ ನಡುವೆ ಏನದ ಒಂದು ವಿಚಾರ ವಿಮರ್ಶೆ ನಡೀತಾ ಇದೆ. ಎಲ್ಲಿ ಎಲ್ಲಿ ಏನು ಕುಂದು ಕೊರತೆಗಳದಾವ, ಅವುಗಳನ್ನು ಯಾವ ಥರ ಸುಧಾರಿಸ್ಕೊಳ್ಬೇಕು ಅನ್ನೋದು ಒಂದು ಉದ್ದೇಶ. ಆ ನಂತರ ಸಮಾರೋಪ ಸಮಾರಂಭ ಸಾಯಂಕಾಲ ನಾಲ್ಕು ಗಂಟೆಗೆ ಏನದ ಅಂತ ಹೇಳಿದ್ರೆ ಆ, ದಿವ್ಯ ಸಾ ಅದರಲ್ಲಿ ಸ- ದಿವ್ಯ ಸಾನ್ನಿಧ್ಯ ವಹಿಸುವವರು ಆ, ಶ್ರೀ ಶಿವಾಭಿನವ ಜಯಶಾಂತಲಿಂಗೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಬರ್ತಾ ಇದ್ದಾರೆ. ಹಾಗೂ ಅದೇ ಅದೇ ಥರ ಡಾಕ್ಟರ್ ಸೈಯದ್ ತಕ್ಕಿ ಪೀರಾ ಹುಸೇನಿ ಇವರು ಬರ್ ಆಗಮಿಸ್ತಾ ಇದ್ದಾರೆ. ಅದೇ ಆ- ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ಅಬ್ದುಲ್ ಕರೀಂ ಅತ್ತಾರ್ ಹಾಗೂ ಶ್ರೀ ಮಂಜುನಾಥ್ ಕೋರಿ ಇವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳೆಂದು ಆ, ಮಹಬೂಬ್ ಮುಲ್ಲಾ, ಆರ್ ಲಕ್ಷ್ಮಣ, ಎಂ ರಾಜೇಶ್ ಸಾಬ್ ಇವರು ಮುಖ್ಯ ಅತಿಥಿ ಅತಿಥಿಗಳಾಗಿರ್ತಾರೆ. ಆ ನಂತರ ಈ ಆ, ಆ ಕಾರ್ಯಕ್ರಮ ಮುಗಿದ ನಂತರ ಈ ನಮ್ಮ ಕಾರ್ಯಕ್ರಮಕ್ಕೆ ಏನದ ಅಲ್ಲಿಗೆ ಎರಡನೇ ದಿವಸದ ನಾವು ಅಂತ್ಯ ಅಲ್ಲಿಗೆ ಕೊಟ್ಟು ಬಿಡ್ತೀವಿ, ಮುಕ್ತಾಯ ಮಾಡ್ತೀವಿ.